ಪ್ಯಾರ್ಗೆ ಆಗ್ಬಿಟ್ಟೈತೆ, ಓಯ್ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀಂದ ಗೀಂದು ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತೆ. ಎಲ್ಲಿ ನಮ್ದಕ್ಕೆ ಗಂಡ ಇನ್ನೂ ಬಂದೇ ಇಲ್ವಲ್ಲ ಮನೆಗೆ? ಇಷ್ಟೊತ್ತಾಗಿದೆ, ಇನ್ನು ಊಟಕ್ಕೆ ಅಂತ ಅನ್ಬಿಟ್ಟು ಬಂದೇ ಇಲ್ವಲ್ಲ ಇವರು. ರೀ, ಏನು ಇವತ್ತು ಇಷ್ಟೊತ್ತವರೆಗೂ ಬಂದಿದ್ದೀರಲ್ಲ, ಇಷ್ಟು ತಡ ಮಾಡ್ಕೊಂಡು ಯಾಕೆ?
ಅಯ್ಯೋ ಫರೀದಾ ಬೇಗಂ, ನಮಗೆ ಸ್ವಲ್ಪ ಕೆಲಸದ್ದು ಜಾಸ್ತಿನೇ ಇತ್ತು, ಅದಕ್ಕೋಸ್ಕರ ಮನೆಗೆ ಬರ್ಲಿಕ್ಕೆ ಆಗ್ಲಿಲ್ಲ ನೋಡಿ.
ಒಳ್ಳೇದೇ ಆಯ್ತು ಬಿಡಿ, ಕೈ ತುಂಬ ಕೆಲಸ ಇತ್ತು ಅಂತ ಅಂದ್ರೆ ಚೆನ್ನಾಗಿ ದುಡ್ಕೊಂಡ್ಬಿಡ್ಬೇಕು ಈ ಸಮಯದಲ್ಲೇನೆ.
ಹೌದು ಹೌದು, ಚೆನ್ನಾಗಿನೇ ದುಡ್ಕೊಂಡ್ಬಿಡ್ಬೇಕು. ಆದ್ರೆ ಈಗ ಎಂದಿಗೂ ಮಾಡೋದು, ಈಗ ಧನುರ್ಮಾಸ ಬಂತು ಅಂತ ಅನ್ಬಿಟ್ಟು ಯಾರೊಬ್ರು ತುಂಬಾ ಜನ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಏನೋ ಧನುರ್ಮಾಸದಲ್ಲಿ ನಮ್ದಕ್ಕೆ ಮನೇಲಿ ಮಾಂಸ ಮಡ್ಡಿ ಎಲ್ಲ ತಿನ್ನೋದೇ ಇಲ್ಲ ಅಂತ ಅನ್ಕೊಂಡು ಹೇಳ್ತಾರೆ.
ಅಯ್ಯೋ ಹೌದಾ? ಹಾಗಿದ್ರೆ ಈ ತಿಂಗಳು ನಿಮ್ಗೆ ಬಿಸ್ನೆಸ್ ನಡೆಯೋದಿಲ್ಲ ಅನ್ನಿ.
ಹೌದು, ಹೇಗೋ ಮದುವೆ ಮುಂಜಿ ಅಂತ ಇದ್ದಿದ್ದ ಸಮಯದಲ್ಲಿ ಅಂಗಡಿಗಳಿಗೆ ಬೀಗ್ರೂಟಕ್ಕೆ ಅಂತ ಅನ್ಕೊಂಡು ಆರ್ಡರ್ಗಳು ಬರ್ತಾ ಇತ್ತು ಬಾಡ್ಗೆ. ಆದ್ರೆ ಈಗ ಏನೇನು ಬರೋದಿಲ್ಲ ನೋಡಿ, ಧನುರ್ಮಾಸದಲ್ಲಿ ಈ ಕಡೆ ಎಲ್ಲ ಮದ್ವೆನೂ ಮಾಡೋದಿಲ್ವಂತೆ.
ಹಂಗಿದ್ರೆ ಒಂದ್ ತಿಂಗಳು ಸಂಸಾರ ಎಲ್ಲಾನು ಏನಂತ ನಡೆಸೋದು ನಾವು?
ಏನ್ ಮಾಡೋದಕ್ಕಾಗತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೇಗೋ ಇದೊಂದು ತಿಂಗಳು ಸಂಸಾರನ ನಡೆಸ್ಕೊಂಡೋಗಿ.
ನೀವೇನೋ ಬಾಯಲ್ಲಿ ಹೇಳ್ಬಿಡ್ತೀರಿ ಸಂಸಾರ ನಡೆಸ್ಕೊಂಡು ಹೋಗಿ ಅಂತ ಅನ್ಬಿಟ್ಟು. ಈಗ ಅಕ್ಕಿ ರೇಟ್ ಎಲ್ಲ ಎಷ್ಟಾಗಿದೆ ಅಂತ ಅನ್ಬಿಟ್ಟು ನಿಮಗೆ ಗೊತ್ತಾ? ಅಂಗಡಿಗೆ ಹೋಗಿ ಒಂದು ಸಾಮಾನ್ದು ರೇಟು ಕೇಳ್ಕೊಂಡು ಬನ್ನಿ. ಅಷ್ಟಕ್ಕೆಲ್ಲ ನೀವು ಕೊಡೋ ದುಡ್ಡು ಎಲ್ಲೂ ಸಾಕಾಗಲ್ಲ. ಅಂಥದ್ರಲ್ಲಿ ಈ ತಿಂಗಳೆಲ್ಲ ನನಗೆ ಬಿಸ್ನೆಸ್ಸೇ ಕಮ್ಮಿ, ಇನ್ನ ನೀನು ದುಡ್ಡು ಕಾಸು ಕೇಳಲೇಬೇಡಿ ಅಂತ ಅನ್ಬಿಟ್ಟು ಈ ಥರ ಹೇಳಿದ್ರೆ ನಾನು ಏನು ಮಾಡ್ಕೊಂಡು ಸಾಯ್ಲಿ?
ಹೇಗೂ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆದು ಈಗೆಲ್ಲ ದುಡ್ಡು ಕಾಸು ಚೆನ್ನಾಗೇ ಬರ್ತಾ ಇದೆಯಲ್ಲ, ಅದ್ರಲ್ಲೇನೆ ಹೇಗೋ ಮೇಂಟೈನ್ದು ಮಾಡ್ಕೊಳ್ಳಿ ನೀವು.
ಹಾಯ್ ಅಲ್ಲ, ಏನ್ರಿ ಮಾತಾಡ್ತಾ ಇದ್ದೀರಾ? ಗೃಹಲಕ್ಷ್ಮಿ ಯೋಜನೆ ದುಡ್ಡನ್ನ ನಾನು ಸಂಘ ಗಿಂಗಕ್ಕೆ ಕಟ್ಕೊಳ್ಳೋದಕ್ಕೆ ಅಂತ ಅನ್ಕೊಂಡು ಇಟ್ಕೊಂಡಿರೋದು. ಸಂಘಕ್ಕೆಲ್ಲ ನಾನು ದುಡ್ಡು ಕಟ್ಟೋದಕ್ಕೆ ನಿಮ್ಮ ಹತ್ರ ಎಲ್ಲಿ ಕೇಳ್ತೀನಿ? ಅಲ್ಲ, ಆಗೆಲ್ಲ ಸಂಘದ ದುಡ್ಡನ್ನ ನೀವೇ ತೆಗೆಸ್ಕೊಂಡ್ಬಿಟ್ಟು ಅಂಗಡಿಗೆ ಬಂಡವಾಳ ಹಾಕೊಬೇಕು, ಆಮೇಲಿಂದ ಲಾಭ ಆದಾಗ ಜಾಸ್ತಿನೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಸ್ಕೊಂಡಿದ್ರಿ ತಾನೇ. ಆ ಸಂಘದ ದುಡ್ಡನ್ನ ನೀವು ಕಟ್ಲೇ ಇಲ್ಲ. ನಾನೇ ತಿಂಗಳು ತಿಂಗಳು ಹೇಗೋ ಹೊಂದಿಸ್ಕೊಂಡು ಕೆಲಸ ಗಿಲ್ಸ ಮಾಡ್ಕೊಂಡು ಕಟ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಮತ್ತೆ ನಿಮ್ಗೆ ನನ್ನ ಕೆಲಸದ ದುಡ್ಡು ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಮೇಲೂ ಕಣ್ಬೀಳ್ತಾ?
ನೋಡಿ, ನಮ್ದಕ್ಕೆ ಕೈಲಿ ಬಿಸ್ನೆಸ್ ತುಂಬಾ ಚೆನ್ನಾಗಿದ್ದಾಗ ನಾವು ನಿಮ್ಮನ್ನ ಕೇಳ್ತಾ ಇದ್ವಾ, ನೀವೇ ಅರ್ಥ ಮಾಡ್ಕೊಬೇಕು ಅಲ್ವಾ?
ಅಯ್ಯೋ ಹಾಗಂತ ಅನ್ಕೊಂಡು ನಾನು ಗೃಹಲಕ್ಷ್ಮಿ ಯೋಜನೆ ದುಡ್ಡು ಯಾವ್ದೂ ಕೂಡಿಟ್ಕೊಂಡಿಲ್ಲ ಮರೈರೇ. ನೀವು ಈ ತರ ಎಲ್ಲ ಹೇಳೋದಕ್ಕೆ ಬರಬೇಡಿ ನನ್ನ ಹತ್ರ. ನನ್ನ ಹತ್ರ ಅಂತೂ ನಾನು ಸಾಯ್ತು ಅಂತಂದ್ರೂ ಹೂತಾಕೋದಕ್ಕೂ ದುಡ್ಡು ಕಾಸು ಅಂತ ಅನ್ಕೊಂಡು ಎತ್ತೆ ಇಟ್ಕೊಂಡಿಲ್ಲ. ಎಲ್ಲ ದುಡ್ಡನ್ನು ಅಲ್ಲಿ ಇಲ್ಲಿ ಅಂತ ಅನ್ಕೊಂಡು ಖರ್ಚು ಮಾಡೋ ಬಿಟ್ಟಿದೆ. ಫರೀದಾ, ಲೇ ಮನೇಲೇ ಇದೆಯನ್ಲೇ?
ಭಾರತೊಂದು ಅಕ್ಕೋರಿ, ಚೆನ್ನಾಗಿದ್ದೀರಾ ನೀವು? ಎಲ್ಲಿಗೆ ಹೊರಟೋಗಿದ್ರಿ? ಇಷ್ಟು ದಿನ ಬಂದೇ ಇಲ್ವಲ್ಲ, ಊರ್ ಕಡೆ ಕಾಣಿಸ್ಕೊಂಡೇ ಇಲ್ವಲ್ಲ?
ಅಯ್ಯೋ ಪಾರ್ವತೊಂದು ಅಕ್ಕೋರ್ಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಅವರು ಮಗಳು ಮನೆಗೆ ಹೋಗಿದ್ರು ರೀ, ಈಗ ವಾಪಸ್ ಬಂದಿದ್ದಾರೆ. ಹ್ಞೂ ಕಣ್ ಸಾಬ್ರಣ, ನಾನು ಹುಷಾರಿತ್ತಿಲ್ಲ ಅಂತ ಅನ್ಬಿಟ್ಟು ಮಗಳು ಮನೇಲೆಯ ಇದ್ದೆ ಇಷ್ಟ್ ದಿನವ.
ಒಳ್ಳೇದು ಆಯ್ತು ಬಿಡಿ, ಈಗ ಚೆನ್ನಾಗಿ ಹುಷಾರಾಗಿದೆ ನಿಮ್ದು.
ಅಯ್ಯೋ ನಮ್ದಲ್ಲ, ನಾನೇ ಹುಷಾರಾಗಿರೋದು.
ಹಾ, ಅದ್ನೇ ಅದ್ನೇ ಕೇಳಿದ್ದು, ನೀವು ಹುಷಾರಾದ್ರ ಅಂತ ಅನ್ಬಿಟ್ಟಿ.
ಹ್ಞೂ ಹ್ಞೂ ಹುಷಾರಾಗವನಿ, ನೀವು ಚೆನ್ನಾಗಿದ್ದೀರಾ?
ಹಾ, ನಮ್ದಕ್ಕೆ ತುಂಬಾನೇ ಚೆನ್ನಾಗಿದೆ.
ಭಾರತೊಂದು ಅಕ್ಕೋರಿ, ಈಗ ಏನು ಇಲ್ಲಿವರೆಗೂ ಬಂದ್ಬಿಟ್ಟಿದ್ದೀರಲ್ಲ ಇವತ್ತು ನನ್ನ ನೆನಪಿಸ್ಕೊಂಡು? ಅಯ್ಯೋ ಕೆಲಸ ಇತ್ತು ಕಲೆ ಪರಿದ, ಅದಕ್ಕೆ ಬಂದೆ. ಓಹೋ ಹೋ ಹೋ, ಏನ್ ಕೆಲಸ ಪಾರ್ವತೊಂದು ಅಕ್ಕ? ನಾನೇ ಆಗ್ಲೇ ತೋಟದ ಹತ್ರ ನಿಮ್ ಜೊತೆಲಿ ಬಂದಿದ್ನಲ್ಲ, ಆಗ ಏನು ಹೇಳಲೇ ಇಲ್ವಲ್ಲ ನೀವು? ಅಯ್ಯೋ ಆಗ ಹೇಳನೇ ಇಲ್ಲ ಕಲೆ, ಮರ್ತೆ ಹೋಯ್ತು ಕೆಲಸ ಅದೇ ಅಂತ ಅಂದ್ಬಿಟ್ಟು. ಈಗ ನೆನಪು ಮಾಡ್ಕಣ್ಣಲ್ಲ, ಅದಕ್ಕೆ ಹಂಗೆ ಓಡ್ ಬಂದೆ ಈ ಕಡೆಗೆ. ಮತ್ತೆ ನಮ್ಮ ಹೊಲಗೆ ಎರಡು ಹೊಲ ಇದ್ವಲ್ಲ, ಅದ್ರಲ್ಲಿ ಕಳೆ ಜಾಸ್ತಿ ಬೆಳ್ಕೊಬಿಟ್ಟದೆ ಕಲೆ, ಅದನ್ನ ಕಿತ್ತಕಕ್ಕೆ ಅಂತ ಅನ್ಕೊಂಡು ಹೋಗ್ಬೇಕು. ಮಂಜಿನುವೆ ಭಾಗ್ಯನು ಬರ್ತೀನಿ ಅಂದವ್ರೆ, ಹಂಗೆಯ ಕಾಳಕ್ಕನ್ಗುವೆ ಸಣ್ಣಕ್ಕನ್ಗುವೆ ಹೇಳ್ಬಿಟ್ಟು ಬಂದವನಿ. ನೀನುವೇ ಬಂದ್ಬಿಟ್ಲೆ ಒಂದ್ ಎರಡು ದಿನ ಕೆಲಸ ಆಯ್ತದೆ ಮಾಡ್ಕೊಬಿಡೋದ. ಅಯ್ಯೋ ಪರತುಂದು ಅಕ್ಕೋರೆ, ನಿಮ್ಗೆ ಗೊತ್ತಲ್ಲ ಈ ಬಿಸಿಲಲ್ಲೆಲ್ಲ ನನಗೆ ಕೆಲಸ ಎಲ್ಲಾನು ಮಾಡೋದಕ್ಕೆ ಆಗೋದೇ ಇಲ್ಲ. ಲೇ ವಾತ ತರನೆಯ ಹೋಗ್ಬಿಡಕೈತೆ ಬಾ, ಬೆಳಿಗ್ಗೆನೆಯ ಹೋಗ್ಬಿಟ್ಟು ಕೆಲಸವ ಮುಗಿಸ್ಕತ್ತು ಅಂತ ಅಂದ್ರೆ ಒಪ್ಪತ್ತಷ್ಟರಲ್ಲಿ ಮನೆಗೆ ಬಂದ್ಬಿಡ್ಬೋದು ಬಿಸಿಲೇರ ಅಷ್ಟೊಳಗೆ ಕತೆ. ಅಯ್ಯೋ ಪರತುಂದು ಅಕ್ಕೋರೆ, ಆ ಚಳಿಲಿ ನನ್ಗೆ ಎದ್ದು ಬರೋದಕ್ಕೆಲ್ಲ ಆಗೋದೇ ಇಲ್ಲ ನೋಡಿ. ಇಬ್ನಿಗೆ ಹೊರಗಡೆಗೆಲ್ಲ ಬಂತು ಅಂತ ಅಂದ್ರೆ ನನ್ಗೆ ತಲೆ ಹಿಡ್ಕೊಂಡಂಗೆ ಆಗ್ಬಿಡುತ್ತೆ.
ಫರೀದಾ ಬೇಗಂ, ಏನ್ ಈ ತರ ಮಾತಾಡ್ತೀರಿ ನೀವು? ಹಾ, ಅವರು ಬೆಳಿಗ್ಗೆ ಹೋಗೋಣ ಅಂತ ಅಂದ್ರೆ ತಲೆದು ನೋವು ಅಂತ ಹೇಳ್ತೀರಿ, ನಿಧಾನಕ್ಕೆ ಹೋಗೋಣ ಅಂತ ಅಂದ್ರೆ ಬಿಸಿಲು ಆಗಲ್ಲ ಅಂತೀರಿ. ಅಲ್ಲ, ಹೀಗೆ ಮನೆಯೊಳಗೆ ಕೂತ್ಕೋತು ಅಂತ ಅಂದ್ರೆ ಜೀವನ ನಡಿಬಾರ್ದಾ?
ಅಲ್ಲ ರೀ, ದುಡ್ಕೊಂಡ್ ಬಂದು ಕೊಡಿ ಅಂತ ಅಂದ್ರೆ ನನ್ನೇ ಕೆಲ್ಸಕ್ಕೆ ಹೋಗು ಅಂತ ಅನ್ಬಿಟ್ಟು ಹೇಳ್ತೀರಲ್ಲ, ಅದ್ ಹೇಗ್ ಬಾಯ್ ಬರುತ್ತೆ ನಿಮ್ಗಂತೂ?
ಅಲ್ಲ, ನಾನೇ ಹೇಳ್ತಾ ಇದ್ದೀನಲ್ಲ, ಈ ತಿಂಗಳು ನಂಗೊಂದು ಸ್ವಲ್ಪ ಬಿಸ್ನೆಸ್ ಎಲ್ಲ ಕಮ್ಮಿ ಆಗುತ್ತೆ, ನೀವು ಸ್ವಲ್ಪ ದುಡ್ಡು ಮಾಡಿ ಹೆಂಗಾದ್ರೂ ಜೀವನಕ್ಕೆ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು.
ಓಹೋ ಹೋ ಹೋ, ನೀವು ಹೇಳ್ಬಿಟ್ರಿ ಅಂತ ಅನ್ಬಿಟ್ಟು ನಾನು ಕೆಲ್ಸಕ್ಕೆಲ್ಲ ಹೋಗ್ಬಿಡೋದಕ್ಕಾಗತ್ತಾ? ನನ್ಗಾಗೋದಿಲ್ಲ ರೀ, ಮೈ ಬಗ್ಸಿ ಎಲ್ಲ ನಾನು ಕೆಲಸ ಗಿಲ್ಸ ಮಾಡ್ಲಾರೆ ಇವಾಗ. ಪಾರತುಂದು ಅಕ್ಕೋರೆ, ನೀವೇ ಕೇಳ್ತಾ ಇದ್ದೀರಲ್ಲ ನೋಡಿ, ನಾನು ಕೆಲ್ಸಕ್ಕೆ ಹೋಗಿ ಇವಾಗ ದುಡ್ದು ಇವ್ರನ್ನ ಸಾಕ್ಬೇಕಂತೆ. ನನ್ನ ಹತ್ರ ಗೃಹಲಕ್ಷ್ಮಿ ಯೋಜನೆದು ದುಡ್ಡು ಕಾಸೆಲ್ಲನೂ ಇವರು ಮತ್ತೆ ಕೊಡು ಕೊಡು ಅಂತ ಅನ್ಕೊಂಡು ಕೇಳೋದಕ್ ಬರ್ತಾರೆ. ಏನ್ ಮಾಡ್ಬೇಕು ನಾನೀಗ?
ಭಾರತೊಂದು ಅಕ್ಕೋರೆ, ನಾನು ಇಷ್ಟು ದಿನ ತಂದ್ಕೊಟ್ಟಿದ್ದೀನಿ, ಎಲ್ಲಾನು ಮಾಡಿದ್ದೀನಿ, ಅಂಥದ್ರಲ್ಲಿ ಹೀಗೆ ಮಾತಾಡ್ತಾರಲ್ಲ ನಮ್ದುಕ್ಕಿ ಬೇಗಮ್ಮು, ನೀವೇ ನೋಡಿ.
ಅಯ್ಯೋ ಇಬ್ರು ಒಂದ್ ಸ್ವಲ್ಪ ಜಗಳ ನಿಲ್ಲಿಸ್ರಪ್ಪ, ನಾನು ಯಾರ ಕಡೆಗೆ ಅಂತ ಅಂದ್ಬಿಟ್ಟು ಮಾತಾಡೋನೆ. ಪಾರತುಂದು ಅಕ್ಕೋರೆ, ನೀವೇನೇ ಸಂಘದಲ್ಲಿ ಪ್ರೆಸಿಡೆಂಟ್ ಆಗಿದ್ದೀರಲ್ಲ, ನೀವೇನೇ ಹೇಳಿ, ಸಂಘಕ್ಕೆ ಒಂದ್ ತಿಂಗಳು ನಾವು ದುಡ್ಡು ಕಾಸು ಕಟ್ಟಿಲ್ಲ ಅಂತಂದ್ರೆ ನೀವೇ ನಮ್ಮನ್ನ ಸುಮ್ನೆ ಬಿಟ್ಬಿಡ್ತೀರಾ? ತಿಂಗಳು ತಿಂಗಳು ಸರಿಯಾಗಿ ಸಂಘಕ್ಕೆ ದುಡ್ಡೆಲ್ಲಾನು ತಂದು ಕಟ್ಲೇಬೇಕು ಅಂತ ಅನ್ಕೊಂಡು ಬೈಯೋದಿಲ್ವಾ ನೀವು? ಹ್ಞೂ ಕಡ್ಲೆ ಪರಿದ, ಒಬ್ರು ಸಂಘಕ್ಕೆ ದುಡ್ಡು ಕಟ್ಟಿಲ್ಲ ಅಂತ ಅಂದ್ರೆ ಎಷ್ಟ್ ಕಷ್ಟ ಆದದು ಹೇಳು. ಹತ್ತಾರು ಜನ ಹೆಂಗಸರು ಇರ್ತಾರೆ, ಎಲ್ಲಾರು ದುಡ್ಡು ತಗೊಂಡಿರ್ತಾರೆ, ಒಬ್ರಿಂದ ಹತ್ತು ಜನಕ್ಕೂ ತೊಂದರೆ ಕೊಡಕ್ಕಾಗದ. ಅದಕ್ಕೆ ಅನ್ಕೊಂಡೇನೆ ನಾನು ನಮ್ದಕ್ಕೆ ಗಂಡನ ಹತ್ರ ಒಂದ್ ರೂಪಾಯಿನೂ ದುಡ್ಡು ಕಾಸುನು ಕೇಳ್ದೇನೆ, ನಾನೇ ಸಂಘ ಎಲ್ಲಾನು ಕಟ್ಕೊಂಡು ಹೋಗ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ ದುಡ್ಡು ಬರುತ್ತಲ್ಲ, ಅದನ್ನೆಲ್ಲ ಹೊಂದಿಸ್ಕೊಂಡು ನಾನು ಹೇಗೋ ಕೆಲಸ ಗಿಲ್ಸ ಮಾಡ್ಕೊಂಡು ಅಂಥದ್ರಲ್ಲಿ ಈ ತಿಂಗಳೆಲ್ಲ ನನಗೆ ದುಡ್ಡು ಕಾಸು ಬರೋದಿಲ್ಲ, ನನಗೆ ಬಿಸ್ನೆಸ್ ಎಲ್ಲ ಕೈ ಹತ್ತೋದಿಲ್ಲ. ಈ ತಿಂಗಳು ನೀವೇನೆ ಹೇಗೋ ಸಂಸಾರ ನಡೆಸ್ಕೊಳ್ಳಿ ಅಂತ ಅಂದ್ರೆ ನಾನು ಎಲ್ಲಿಂದ ಮಾಡಬೇಕು ಬರೋದೊಂದು ಅಕ್ಕೋರೆ, ನೀವೇ ಹೇಳಿ.
ಅಲಕನ್ ಸಾಬ್ರಣ, ನೀನ್ ಹಿಂಗ ಹೇಳೋದು?
ಪಾರತೊಂದು ಅಕ್ಕೋರೆ, ನಾನು ಆ ಥರ ಏನು ಹೇಳಿಲ್ಲ. ನಾನು ಹೇಳಿದ್ದು ಧನುರ್ಮಾಸದಲ್ಲಿ ಯಾರು ಅಷ್ಟಾಗಿ ಮಟನು ಚಿಕನು ಎಲ್ಲಾನು ತಗೊಳ್ಳೋದಿಲ್ವಲ್ಲ, ಅದಕ್ಕೇನೆ ಈ ಸಲ ಸ್ವಲ್ಪ ಡಲ್ ಆಗ್ಬೋದು ಬಿಸ್ನೆಸ್ಸು. ನೀವು ಮೊದಲು ಸಂಸಾರ ಎಲ್ಲ ನಡೆಸ್ತಿದ್ರಲ್ಲ, ಅಷ್ಟೊಂದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಹವಣಿಸ್ಕೊಂಡೇನೆ ಸಂಸಾರನ ಮಾಡ್ಕೊಂಡು ಹೋಗಿ. ಜೊತೆಗೆ ಎಲ್ಲಾನು ಸ್ವಲ್ಪ ನೀವು ಕೈ ಹಿಡಿದು ಎತ್ತಿ ನನ್ನ ಈ ತಿಂಗಳೊಂದು ಕಷ್ಟ ಆಗುತ್ತೆ, ದುಡ್ಡು ಕಾಸಲ್ಲೆಲ್ಲ ಈ ಥರ ಎಲ್ಲ ನನ್ನ ಕೇಳಬೇಡಿ ಅಂತ ಅಂದ್ಬಿಟ್ಟು ಹೇಳಿದ್ದು ಅಷ್ಟೇನೆ.
ಹ್ಞೂ ಕನ್ಲೆ ಪರಿದ, ಸಾಬ್ರಪ್ಪ ಹೇಳ್ತಿರೋದುವೇ ನಿಜನೇ ತಾನೇ? ಪಾರತೊಂದು ಅಕ್ಕವ್ರೆ, ಅಲ್ಲ ಇವ್ರೇನ್ ಚೆನ್ನಾಗಿ ದುಡಿತಾ ಇದ್ದಾಗೆಲ್ಲ ನನ್ಗೆ ದುಡ್ಡು ಕಾಸು ತಕೋ ಇಟ್ಕೋ ಅಂತ ಅನ್ಬಿಟ್ಟು ಏನಾದ್ರು ಕೊಟ್ಟಿದ್ದಾರ ಕೇಳಿ? ಆಗ್ಲೂ ಏನು ನನ್ಗೆ ಸಂಸಾರಕ್ಕೆ ಎಷ್ಟು ಬೇಕೋ ಅಷ್ಟು ಸಾಮಾನ ಮನೆಗೆ ತಂದು ಕೊಟ್ಬಿಟ್ಟು ಇನ್ಯಾವುದಕ್ಕೂ ದುಡ್ಡು ಕಾಸು ಕೊಟ್ಟಿಲ್ಲ. ಆಗ ಒಂದೆರಡು ಕಾಸನ್ನ ಇಟ್ಕೊ ಅಂತ ಅನ್ಕೊಂಡು ಸಾಮಾನ್ ಗಿಮಾನ್ ತಂದ್ಗೆ ಅಂತ ಅನ್ಬಿಟ್ಟು ದುಡ್ಡು ಕಾಸು ಕೊಟ್ಬಿಟ್ಟಿದ್ರೆ ಇವತ್ತು ಯಾಕೆ ನಾನು ಇವ್ರ ಹತ್ರ ಕೇಳ್ತಾ ಇದ್ದೆ? ಇವರು ನನಗೆ ಕಷ್ಟ ಇದೆ ಅಂತ ಅಂದಿದ್ರೆ ನಾನೇ ಹೇಗೋ ಸಂಸಾರ ಮಾಡ್ಕೊಂಡು ಹೋಯ್ತಿದ್ದೆ ತಾನೇ. ಹ್ಞೂ ಕಣ್ ಸಾಬ್ರಪ್ಪ, ನೀನುವೇ ದುಡ್ಡು ಕಾಸು ಲಾಭ ಬಂದಾಗ ಇವಳಿಗೊಂದು ಕಾಸ ಎತ್ತಿಟ್ಕೊಂಡಿರು ಮನೇಲಿ ಅಂತ ಅಂದ್ಬಿಟ್ಟು ಕೊಟ್ಟಿಲ್ವಾ?
ಪಾರತೊಂದು ಹಾಕೋರೆ, ಮನೆಗೆ ಏನೇನ್ ಬೇಕೋ ಎಲ್ಲಾನು ತಂದು ಮಾಡಿದ್ದೀನಿ ಅವಾಗ. ಅಲ್ಲ, ದುಡ್ಡು ಕಾಸನ್ನ ಇವ್ರಿಗೆ ಮನೇಲಿ ಎತ್ತಿಟ್ಕೊಳ್ಳಿ ಅಂತ ಕೊಟ್ರೆ ಆ ದುಡ್ಡನ್ನ ಹಾಕಿದ್ರೆ ಅಲ್ವಾ ನಾವು ನಾಳೆ ದಿನ ಲಾಭ ತೆಗೆಯೋದಕ್ಕಾಗೋದು. ಅದಕ್ಕೇನೆ ಅದನ್ನೆಲ್ಲ ನಾನು ಬೇರೆ ಕುರಿ ಎಲ್ಲಾನು ತಗೊಂಬರೋದಕ್ಕೆ ಕೋಳಿಗೆ ಅಂತ ಅನ್ಕೊಂಡೆಲ್ಲನೂ ಬಂಡವಾಳ ಹಾಕೊಂಡಿದ್ದೀನಿ. ಈ ತಿಂಗಳೇನೋ ಒಂಚೂರು ಕಷ್ಟ ಆಗ್ಬೋದು, ಆಜು ಬಾಜು ಮಾಡ್ಕೊಳ್ಳಿ ಅಂತ ತಾನೇ ಹೇಳ್ತಿರೋದು.
ಅದುವೇ ನಿಜನೇಯ. ಲೈ, ಮನೇಲಿ ದುಡ್ಡು ಕಾಸ ಇಟ್ಕೊಂಡು ಕೂತ್ಕತ್ತು ಅಂತಂದ್ರೆ ಲಾಭ ಆಗದೆ ಹೆಂಗ್ಲೆ? ನಮ್ ಕೈಲಿ ದುಡ್ಡು ಕೊಟ್ರುವೆ ನಾವು ಬಡ್ಡಿ ಬಾಚಿ ಅಂತ ಅನ್ಕೊಂಡು ಕೊಟ್ಕೊಂಡು ಒಂದಕ್ಕೊಂದು ದುಡ್ಡ ಕೊಡಕ್ಬೇಕು ಅಂತಾನೆ ತಾನೇ ಓಡಾಡೋದು. ಅಂತದ್ರಲ್ಲಿ ನಿನ್ ಗಣ್ಣೆಯ ಕುರಿ ಮೇಕೆ ಕೋಳಿ ಮೇಕೆಲ್ಲವ ದುಡ್ಡು ಕಾಸ ಹಾಕೊಂಡವನಂತಲ್ಲ ಬಿಡು. ಅಲ್ಲ, ಅವರು ಕುರಿ ಮೇಲೆ ಕೋಳಿ ಮೇಲೆ ಎಲ್ಲ ದುಡ್ಡನ್ನ ಹಾಕೊಂಡ್ಬಿಟ್ಟು ಈಗ ಬಂದು ಸಂಸಾರ ನಡೆಸ್ಕೊಂಡು ಹೋಗು ಅಂದ್ರೆ ನಾನು ಎಲ್ಲಿಂದ ಸಂಸಾರ ಮಾಡ್ಬೇಕು? ಅದು ನಿಜನೇ ಅಲ್ವಾ ಸಾಬ್ರಪ್ಪ? ಇವಳು ಸಂಸಾರ ಹೆಂಗ್ ನಡ್ಸಾಳೀಗ?
ಅಲ್ಲ, ಅಷ್ಟೋ ಇಷ್ಟೋ ಕೆಲ್ಸ ಗಿಲ್ಸಕ್ಕೆ ಇವ್ರು ಹೋಯ್ತು ಅಂತ ಅಂದ್ರೆ ಹೇಗೋ ಸಂಸಾರ ನಡೆಯುತ್ತಲ್ವಾ?
ಹ್ಞೂ ಕಂಡೆ ಪರಿದ, ಸಂಸಾರ ನಡಿಬೇಕಂದ್ರೆ ನೀನು ಅಷ್ಟೋ ಇಷ್ಟೋ ಕೆಲ್ಸಕ್ಕಾದ್ರೂ ಓಲೆ. ಪಾರತೊಂದು ಅಕ್ಕೋರಿ, ನೀವು ನನ್ನ ಪರವಾಗಿ ಮಾತಾಡ್ತಾ ಇದ್ದೀರಾ ಇಲ್ಲ ಅವ್ರ ಪರವಾಗಿ ಮಾತಾಡ್ತಾ ಇದ್ದೀರೋ? ಅಲ್ಲ, ನಾನು ಇಬ್ರು ಪರವಾಗುವೇ ಮಾತಾಡ್ತಾ ಇಲ್ಲ. ಇಬ್ರು ಹೇಳೋದ್ರಲ್ಲೂ ನ್ಯಾಯನೇ ಅದಲ್ಲ. ನಾನು ಯಾರ ಕಡೆಗೆ ಅಂತ ಅನ್ಬಿಟ್ಟು ಹೇಳೋಣ ಈಗ?
ಪರತೊಂದು ಹಾಕೋರೆ, ಸಂಸಾರ ಅಂದ್ಮೇಲೆ ಇಬ್ರು ಸೇರಿ ತಾನೇ ನಡೆಸ್ಕೊಂಡು ಹೋಗ್ಬೇಕು.
ನೀವು ನನ್ಗೇನಾದ್ರೂ ಕೊಟ್ಟು ಬಿಟ್ಟು ಇಟ್ಟಿದ್ದಿದ್ರೆ ನಾನು ನಡ್ಸ್ಕೊಂಡು ಹೋಗ್ತಿದ್ದೆ ಇವತ್ತು ಸಂಸಾರ ಅಂತ ಅನ್ಕೊಂಡು. ನೀವು ಏನು ಕೊಡ್ದೇನೆ ಈಗ ಬಂದ್ಬಿಟ್ಟು ನೀವು ದುಡಿರಿ, ನೀವು ಕೆಲ್ಸಕ್ಕೆ ಹೋಗಿ ಅಂತ ಹೇಳಿದ್ರೆ ನಾನು ಹೇಗೆ ಸಂಸಾರ ಮಾಡ್ಲಿ? ನನ್ಗಾಗೋದಿಲ್ಲ, ನಾನು ಕೆಲಸ ಕೆಲ್ಸಕ್ಕೆಲ್ಲ ಹೋಗೋದಿಲ್ಲ. ಇಲ್ಲ ನಾನು ಕೆಲ್ಸಕ್ಕೆ ಹೋದ್ರೂ ಅದನ್ನ ನನ್ನ ಸಂಘಕ್ಕೆ ಅದಕ್ಕೆ ಇದಕ್ಕೆ ದುಡ್ಡು ಕಾಸು ಬೇಕಲ್ಲ, ಅಲ್ಲಿ ಕಟ್ಕೋತೀನಿ. ಲೇ ಪರಿದಾ, ನೀನು ಸುಮ್ಕಿರ್ಲೆ. ಸಾಬ್ರಪ್ಪ, ನೀನು ಸುಮ್ಕಿರು. ಅಲ್ಲ, ನೀವಿಬ್ರುವೆ ಹಿಂಗೆ ಬೀದಿಲ್ ನಿಂತ್ಕೊಂಡು ಜಗಳ ಆಡ್ಕತ್ತು ಅಂತಂದ್ರೆ ಹಾಳಾಗೋದು ನಿಮ್ಮ ಮಕ್ಳ ಹೊಟ್ಟೆ ಹೊರ್ತು ಕಂಡವ್ರ ಹೊಟ್ಟೆ ಎಲ್ಲ. ನಿಮ್ ಜಗಳವ ನೋಡ್ಬಿಟ್ಟು ನಾವೇ ಹೊಸಿ ಹೊತ್ತು ನ್ಯಾಯ ಪಂಚಾಯತಿ ಮಾಡ್ಬಿಟ್ಟು ಹೋಗ್ಬೋದು. ಸಂಸಾರ ನಡೆಸ್ಬೇಕಾಗಿರೋದು ನೀವಿಬ್ರಯ್ಯ. ಲೇ ಪರಿದಾ, ಅವನು ಈ ತಿಂಗಳು ಹೆಂಗೋ ಕಷ್ಟ ಅಂತ ಹೇಳ್ತಂತಾನೆ, ಮುಂದಿನ ತಿಂಗಳಿಂದ ನಡ್ಸ್ಕೊ ಹೋಯ್ತಾನೆ ಸಂಸಾರವ. ಒಂದ್ ರೂಪಾಯ ನೀನುವೇ ಹಾಕು, ಐವತ್ತು ಪೈಸವ ಅವನು ಹಾಕ್ಲಿ. ಇಬ್ರುವೇ ಸೇರಿ ಮಾಡಿದ್ರೇನೆ ಕಲೆ ಸಂಸಾರ ಅಂತ ಆಗೋದು. ಹಳೆದೆಲ್ಲನುವೇ ತಡ್ಕೊಂಡು ನಿಂತ್ಕತ್ತು ಅಂತಂದ್ರೆ ಸಂಸಾರ ನಡೆದದ ಹೇಳು.
ಪಾರತುಂದು ಅಕ್ಕೋರೆ, ಹಳೇದೆಲ್ಲ ಎತ್ತಾಡ್ತಾ ಇಲ್ಲ, ಇವರು ಮಾಡೋದನ್ನೇ ಹೇಳ್ತಾ ಇದ್ದೀನಿ. ನೋಡಪ್ಪ ಸಾಬ್ರಪ್ಪ, ಈ ತಿಂಗಳೇನೋ ಕಷ್ಟ, ಇವಳು ಹೆಂಗೋ ಕಷ್ಟ ಬಿದ್ದಿ ಸಂಸಾರವ ನಡೆಸ್ಕೊಂಡು ಹೋಯ್ತಾಳೆ. ಮುಂದಿನ ತಿಂಗಳಿಂದ ಲಾಭ ಗೀಬ ಬಂದಾಗ ಇವಳಿಗೂ ಅಷ್ಟೋ ಇಷ್ಟೋ ಕಾಸ ಕೊಟ್ಟು ಎತ್ತಿಡ್ಸು. ಪಾಪ ಮಗಳು ಕಟ್ಕೊಂಡು ಇವಳು ತಾನೇ ಎಲ್ಲೋದಳು ದುಡಿಯಕ್ಕೆ ಮಾಡಕ್ಕೆ, ಮನೇಲಿ ಕುಂತಿರೋ ಹೆಂಗ್ಸ್ತಾವು ಹಿಂಗ್ ಬಂದು ನೀನುವೇ ದುಡ್ಡು ಕಾಸ ಕೇಳ್ತು ಅಂತ ಅಂದ್ರೆ ಅವಳು ತಾನೇ ಎಲ್ಲಿಂದ ಮಾಡಾಳ ಹೇಳು? ಸಾಲ್ವೋ ಸೋಲ್ವೋ ಮಾಡಿದ್ಮೇಲೆ ನೀನಾದ್ರೂ ಕಟ್ಟಿ ಕೊಡ್ಬೇಕು ತಾನೇ. ಮುಂದಿನ ತಿಂಗಳಿಂದ ಸಾಬ್ರಪ್ಪ ನೀನೇ ಸಂಘಕ್ಕೆಲ್ಲವ ದುಡ್ಡ ಕಟ್ಕೊಂಡು ಹೋಗ್ಬೇಕು. ಲೇ ಪರಿದಾ, ಈ ತಿಂಗ್ಳು ಹೆಂಗೋ ಅಲ್ಲಿ ಇಲ್ಲಿ ಹೊಸಿ ಕೆಲಸ ಗಿಲ್ಸಕ್ಕೆ ಓಲೆ ಹೋಗ್ಬಿಟ್ಟು ಈ ತಿಂಗಳೊಂದ ಸಂಸಾರ ಎಲ್ಲನೂ ನಡೆಸ್ಕೊ. ಮುಂದಿನ ತಿಂಗಳಿಂದ ಏನಾದ್ರು ಸಾಬ್ರಪ್ಪ ದುಡ್ಡು ಕಾಸು ಕೊಡ್ನಿಲ್ಲ ಅಂತಂದ್ರೆ ನಾನೇ ಬಂದು ಕೇಳ್ತೀನಿ, ಆಗ ಬೇಕಾದ್ರೆ ಮಾತಾಡಕ್ಕಾಯ್ತದೆ. ವೀಕ್ಷಕರೇ, ಸಂಸಾರ ಅಂತ ಅಂದ್ಮೇಲೆ ಗಂಡ ಹೆಂಡತಿ ಇಬ್ರು ಸೇರಿನೇ ದುಡಿತು ಅಂತಂದ್ರೆ ಜೀವನವ ಮಾಡಕ್ಕಾಯ್ತದ ಹೊರ್ತು, ಎತ್ತು ಏರ್ಗೆಳಿತು ಕೋಣ ನೀರ್ಗೆಳಿತು ಅನ್ನಂಗೆ ನಿಂತ್ಕತು ಅಂತಂದ್ರೆ ಸಂಸಾರ ಹಾಳಾಯ್ತವೆ. ನಮ್ಮಿಂದ ಮಕ್ಳು ಮರಿ ಎಲ್ಲನೂ ಯಾಕೆ ಹಾಳು ಮಾಡ್ಬೇಕು ಅಲ್ವಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂದ್ಬಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳ ನೋಡಿ.